ನೋಡಿ, ಈಗಾಗಲೇ ನಾವು ಹೇಳಿದ್ದೀವಿ, ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ.
ಎರಡನೇ ಜೋಡಿಯ ಎತ್ತುಗಳ ಒಂದು
ಕೇಂದ್ರ ಸರ್ಕಾರದ ಇದೊಂದು ಬಹಳ ದೊಡ್ಡ ಹಗರಣ ಇದು.
ಪ್ರೇಕ್ಷಕರೆಲ್ಲರೂ ಶಾಂತಿ ಶಿಸ್ತನ್ನ ಕಾಪಾಡಬೇಕಂತ ಕೇಳ್ಕೊತಾ ಇದ್ದೇವೆ.
ಮೋದಿ ಸರ್ಕಾರದ ಬಹಳ ದೊಡ್ಡ ಹಗರಣ ಇದು. ಇದರಲ್ಲಿ ಬಹಳ ದೊಡ್ಡ ದೊಡ್ಡ ಜನ ಶಾಮೀಲಾಗಿದ್ದಾರೆ ಅಂತಕ್ಕಂಥ ಶಂಕೆ ಇಡೀ ದೇಶದ ಜನರಿಗೆ ಬರ್ತಾ ಇದೆ. ಯಾಕಂದ್ರೆ ಕೇಂದ್ರ ಸರ್ಕಾರದ ನಿಲುವು ಬಹಳ ಅನುಮಾನಾಸ್ಪದವಾಗಿದೆ. ಇದರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಗರಣ ಆದರೂ ಕೂಡ ಇಲ್ಲಿವರೆಗೆ ತನಿಖೆ ಆಗಿಲ್ಲ.
బాయి విరిగినా గొంతు విరిగినా పచ్చడి చెందినా రాజు వంగినా సందేశం ఇవ్వబడదు.
ಇವತ್ತು ನೆಟ್ ಎಕ್ಸಾಮ್ನು ಕೂಡ ಕ್ಯಾನ್ಸಲ್ ಆಗಿದೆ, CBIಗೆ ವಹಿಸಿದ್ದಾರೆ. ನೀಟ್ ಎಕ್ಸಾಮ್ನು ಕೂಡ CBI enquiry ಆಗಬೇಕು ಅಂತಕ್ಕಂಥ ಎಲ್ಲ ರಾಜ್ಯಗಳ ಒಂದು ಆಗ್ರಹ ಇದೆ. ಆದರೂ ಕೂಡ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಅವ್ರು ಯಾರಿಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಆದರೆ ಈ ದೇಶದ 24 ಲಕ್ಷ ಮಕ್ಕಳು ಏನು ಎಕ್ಸಾಮ್ ಬರೆದಿದ್ದಾರೆ, ಅವರ ಭವಿಷ್ಯದ ಜೊತೆ ಮೋದಿ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ.
ಈ ನೀಟಿನ ನೀವು ತಿರಸ್ಕಾರ ಮಾಡಿ, ತಮಿಳುನಾಡಿನವರು ಒಪ್ತಾ ಇಲ್ಲ, ನೀವು ಏನೋ ತಿರಸ್ಕಾರ.
ನೋಡಿ, ತಿರಸ್ಕಾರ ಮಾಡೋದಕ್ಕೆ ಇದರಲ್ಲಿ ಕಾನೂನಲ್ಲಿ ಅವಕಾಶ ಇಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ NEET is by Supreme Court judgment, ಆಮೇಲೆ ಕೇಂದ್ರ ಸರ್ಕಾರದ ಒಂದು ಆ್ಯಕ್ಟಿಂದ ಆಗಿರ್ತಕ್ಕಂಥದ್ದು. ಹಾಗಾಗಿ ಕಾನೂನಿನಲ್ಲಿ ಇದಕ್ಕೆ ಓವರ್ಕಮ್ ಮಾಡಬೇಕಂದ್ರೆ ಸುಪ್ರೀಂ ಕೋರ್ಟ್ ಜಜ್ಮೆಂಟನ್ನು ಆಗಬೇಕು, ಇಲ್ಲಾಂದರೆ ಪಾರ್ಲಿಮೆಂಟಲ್ಲಿ ಆ್ಯಕ್ಟಮೆಂಟ್ ಆಗಬೇಕು. ಬೇರೆ ರಾಜ್ಯಗಳ ಥರ ನಾವು ಬೇಜವಾಬ್ದಾರಿಯಿಂದ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅವರ ಭಾವನೆ, ತಮಿಳುನಾಡು ತಮ್ಮ ಭಾವನೆ ಹೇಳಿದ್ದಾರೆ, ಅದಕ್ಕೆ ಅವರು ಕಾನೂನು ಹೋರಾಟ ಮಾಡಬೇಕಾಗ್ತದೆ.
మహాన్ శెట్టి గారు, ముఖ్యమంత్రి ప్రతాప్ రెడ్డి గారు, ఉపాధ్యక్ష రెడ్డి గారు, రెడ్డి గారు, రెడ్డి గారు,
ನಮ್ಮ ಅಭಿಪ್ರಾಯ ಏನಂದರೆ ಕೇಂದ್ರ ಸರ್ಕಾರ ಪಾರದರ್ಶಕವಾಗಿ NEET Exam ಕಂಡಕ್ಟ್ ಮಾಡೋದ್ರಲ್ಲಿ ವಿಫಲವಾಗಿದೆ, ಪೇಪರ್ ಲೀಕ್ ಆಗಿದೆ ಅಂತ ಇವತ್ತು ಎಲ್ಲ ಮಕ್ಕಳ ಒಂದು ಅನುಮಾನ ಇದೆ.
గౌరవనీయులు పెద్దలు తెల్లం నర్సిరెడ్డి గారి యొక్క పర్యవేక్షణలో నిర్వహించబడుతున్నటువంటి ఈ పోటీల్లో ప్రతి ఒక్కరూ కూడా క్రమశిక్షణ పాటించాలి.
ಹಾಗಾಗಿ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಇದರಲ್ಲಿ ವಿಫಲವಾಗಿದೆ. ಕೇಂದ್ರ ಸರ್ಕಾರದ, ಮೋದಿ ಸರ್ಕಾರದ ಬಹಳ ದೊಡ್ಡ ಹಗರಣ ಇದು.
ಸರ್, ಪ್ರತಿಯೊಂದನ್ನು ಕೇಂದ್ರ ಒಂದನ್ನು
ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಸುಪ್ರೀಂ ಕೋರ್ಟು ಕೂಡ ಕೇಂದ್ರ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ಹೇಳಿದೆ, don't protect anybody.
రావాలి.
ಇದರಲ್ಲಿ ನೀವು ತಪ್ಪಿದ್ರೆ ಒಪ್ಕೊಳ್ಳಿ, ಇದರಲ್ಲಿ ಝೀರೋ ಟಾಲರೆನ್ಸ್ ಇರಬೇಕು ಅಂತ ನೇರವಾಗಿ ಕೇಂದ್ರ ಸರ್ಕಾರ, ಇದು ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಿದೆ.
ಸರ್, ಪ್ರತಿಯೊಂದನ್ನು ಕೂಡ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾ ಇದೆ. ಇವತ್ತು ಸೋಮಣ್ಣ ಅವರು ಹೇಳಿದ್ದಾರೆ, ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆಗೆ ಸಿಎಂ ಅವ್ರ ಮೇಲೆ ಯಾರೋ ಒತ್ತಡ ಹಾಕಿದ್ದಾರೆ, ಸಿಎಂ ಅವ್ರ ಮೇಲೆ ಯಾವ್ದೋ ಒತ್ತಡ ಇದೆ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ.
ನೋಡಿ, CM ಮೇಲೆ ಯಾರು ಒತ್ತಡ ಇರ್ತದ್ರಿ ಅದು ಗೊತ್ತಿಲ್ಲ.
ಯಾವ ಒತ್ತಡ ಇದೆ ಸರ್, ಏನು ಅಂತ ಗೊತ್ತಿಲ್ಲ.
ಆ ಸೋಮಣ್ಣ ನೋಡಿ, don't change the topic.
ಯಾಕೆ ಬೆಲೆ ಏರಿಕೆ ಆಗ್ತಾ ಇದೆ?
ಈಗ ನೀಟ್ ಬಗ್ಗೆ ಸೋಮಣ್ಣ ಅವ್ರು ಮಾತಾಡ್ಲಿ, ಈ ಪೆಟ್ರೋಲ್ ದರ ಅಲ್ಲ, ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ. ಅಲ್ಲಿ ನೀಟು ಇವತ್ತು 24 ಲಕ್ಷ ಮಕ್ಕಳು ಇವತ್ತು ಅವರ ಭವಿಷ್ಯ ಆತಂಕದಲ್ಲಿದೆ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಮಾಡಲಿ. ಇಲ್ಲಿ ಪೆಟ್ರೋಲ್ ಡೀಸೆಲ್ ಬಗ್ಗೆ ನಾವು ಕ್ಲಾರಿಫಿಕೇಶನ್ ಕೊಡ್ತೀವಿ, ಆದರೆ ಕೇಂದ್ರ ಸರ್ಕಾರದಲ್ಲಿದ್ದು ಇವತ್ತು ಈ ದೇಶದ ಮಕ್ಕಳ ಭವಿಷ್ಯವನ್ನ ಕಾಪಾಡ್ತಕ್ಕಂಥದ್ದು ಕೇಂದ್ರ ಸಚಿವರ ಕರ್ತವ್ಯ ಇದೆ. ಅದು ಏನ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ? Why is Narendra Modi silent on this? He has to speak on NEET. Why is he not speaking? ನಿಮ್ಮ ಮಾಧ್ಯಮದವ್ರು ಯಾಕೆ ಕೇಳ್ತಾ ಇಲ್ಲ ಪ್ರಧಾನಮಂತ್ರಿಗಳಿಗೆ ಇದ್ರ ಬಗ್ಗೆ? ಈ ದೇಶದ 24 ಲಕ್ಷ ಮಕ್ಕಳ ಒಂದು ಭವಿಷ್ಯ ಇದರಲ್ಲಿ ಅಡಗಿದೆ. ಆದ್ರೆ ಯಾರು ನೀವು ಪತ್ರಕರ್ತರು ಯಾರು ಕೂಡ ನರೇಂದ್ರ ಮೋದಿ ಅವರಿಗೆ ಈ ಪ್ರಶ್ನೆ ಕೇಳ್ತಾ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.